ಅಯ್ಯಪ್ಪಲ್ಲಿ ಗ್ರಾಮದ ಸ್ಮಶಾನ ಸಮಸ್ಯೆ ಕಂದಾಯ ಮತ್ತು ಸರ್ವೆ ಇಲಾಖೆಯ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ. 15 ದಿನಗಳಲ್ಲಿ ಸ್ಮಶಾನ ಸಮಸ್ಯೆ ಇತ್ಯರ್ಥ ಪಡಿಸದಿದ್ದರೆ ಗ್ರಾಮಸ್ಥರಿಂದ ಉಗ್ರ ಹೋರಾಟ, tgollahalli gramapanchayat ಅಧ್ಯಕ್ಷ ಮಂಜುನಾಥ್ ಎಚ್ಚರಿಕೆ. ಅಯ್ಯಪ್ಪಲ್ಲಿ ಗ್ರಾಮದಲ್ಲಿ ಸ್ಮಶಾನ ಇಲ್ಲದೆ ಸಮಸ್ಯೆಯಾಗಿದ್ದು, ಈ ಕುರಿತು ಗ್ರಾಮಸ್ಥರು ನೀಡಿದ ಮನವಿ ಮೇರೆಗೆ ಕಂದಾಯ ಮತ್ತು ಸರ್ವೆ ಇಲಾಖಾ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಯ್ಯಪ್ಪಲ್ಲಿ ಗ್ರಾಮದಲ್ಲಿ ಪ್ರಸ್ತುತ ಇರುವ ಸ್ಮಶಾನವು ಕೆರೆಯ ಸಮೀಪವಿದ್ದು, ಕೆರೆ ತುಂಬಿದಾಗ ಸ್ಮಶಾನವು ಮುಳುಗಡೆಯಾಗುತ್ತಿದೆ. ಆದ್ದರಿಂದ ಬೇರೆ ಕಡೆ ಜಾಗ ಗುರುತಿಸುವಂತೆ ಗ್ರಾಮಸ್ಥರು ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದ್ದರು. ಅದರಂತೆ ಗ್ರಾಮಕ್ಕೆ ಭೇಟಿ ನೀಡಿದ ಕಂದಾಯ ಮತ್ತು ಸರ್ವೆ ಇಲಾಖಾ ಅಧಿಕಾರಿಗಳು 15 ದಿನಗಳಲ್ಲಿ ಸೂಕ್ತ ಜಾಗ ಹುಡುಕಿ ಸ್ಮಶಾನ ಸಮಸ್ಯೆ ಬಗೆಹರಿಸುವ ಭರವಸೆಯನ್ನ ನೀಡಿದರು. ಈ ವೇಳೆ tgollahalli gramapanchayat ಅಧ್ಯಕ್ಷರು ಮಂಜುನಾಥ್ ರವರು ಮಾತನಾಡಿ, ಸುಮಾರು ವರ್ಷಗಳಿಂದ ಗ್ರಾಮದಲ್ಲಿ ಸ್ಮಶಾನ ಸಮಸ್ಯೆ ಇದೆ. ಅಧಿಕಾರಿಗಳು ಶೀಘ್ರವಾಗಿ ಸಮಸ್ಯೆ ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಗ್ರಾಮದಲ್ಲಿ ಯಾರಾದರೂ ಮೃತಪಟ್ಟರೆ ಅವರ ಅಂತ್ಯ ಸಂಸ್ಕಾರ ಮಾಡದೆ ಗ್ರಾಮಕ್ಕೆ ಸ್ಮಶಾನ ಜಾಗ ಕೊಡುವವರೆಗೂ ಮೃತದೇಹವನ್ನ ಇಟ್ಟು ಗ್ರಾಮದಲ್ಲಿ ಪ್ರತಿಭಟನೆ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸರ್ವೆ ಅಧಿಕಾರಿ ಮೌಲಾ ಖಾನ್, ಆರ್ಐ ವೆಂಕಟಸ್ವಾಮಿ ಸೇರಿದಂತೆ ಕಂದಾಯ ಅಧಿಕಾರಿಗಳು, ಗ್ರಾಮಸ್ಥರು, ದಲಿತ ಮುಖಂಡರು ಇದ್ದರು.
ಏನು ತಾಲೂಕು ಆಫೀಸಿಂದ RI ಆಗ್ಬೋದು, DT ಆಗ್ಬೋದು, ತಹಸೀಲ್ದಾರ್ ಮೇಡಮ್ ಲೆಟರ್ ಮೇಡಮ್ ಬಂದಿಲ್ಲ ಬರ್ಬೋದು. ಬರೋದು 15 ದಿನ ಟೈಮ್ ಕೇಳಿದ್ರೆ 15 ದಿನ ಟೈಮ್ದಲ್ಲಿ ಏನಾರ ಮಶಾನ ಆಗಿಲ್ಲ ಅಂದರೆ ಯಾರು ಸತ್ತೋದ್ಬೇಡ, ಏನು ಸತ್ತೋದ್ರೆ ಮತ್ತೆ ದಾನ ಮಾಡಕ್ಕೆ ಬಿಡಲ್ಲ. ಮಶಾನ ನೋಡೋವರೆಗೂ ದಾನ ಊರಲ್ಲೇ ಇರ್ತದೆ. ಅದು 100% ಊರವರೆಲ್ಲ ಒಗ್ಗಟ್ಟಾಗಿದ್ದೀವಿ. ನಮ್ಗೆ ಮಶಾನ ಬೇಕಾ? ರಾಜಕೀಯ ಏನೇ ಇದೆ ಏನೇನು ಆಗೋಗ್ಲಿ, ನಮ್ಗೆ ರಾಜಕೀಯ ಅವಸರ ಇಲ್ಲ, ಮಶಾನ ಬೇಕು. ಈ ಸಲ ಏನಾದ್ರೆ ನಾವು ಮಾತ್ರ ದಾನ ಬಿಡಲ್ಲ, ಮಶಾನ ತೋರಿಸೋವರೆಗೂ ಏನ ಊರಲ್ಲೇ ಇರ್ತದೆ.
ಮಾಡಲ್ಲ ಈ ಸಲ.
tgollahalli gramapanchayat ಸೇರಿದ Ayyappalli ವಿಲೇಜ್ ಸುಮಾರು ವರ್ಷಗಳಿಂದ ಮಶಾನ ಇಲ್ಲ. ಕೆರೆಯಲ್ಲಿ ಆಗ್ತಾಯಿದ್ರು. ಇವಾಗ ಕೆರೆ ತುಂಬೋದ್ರೆ ಪಾಪ ಎತ್ಕೊಂಡು ಹಾಕಕ್ಕೂ ಮಶಾನ ಇಲ್ಲ. ಅದೇ ನಾವು ಒಂದ್ಸಲ ಕೇಳಿದ್ವು, ಎಲ್ಲ ನ್ಯೂಟೌನ್ ಹತ್ರ 16 ಗುಂಟೆ ಕೊಟ್ಟಿದ್ದು ಅಂದರು. ನಾವು 16 ಗುಂಟೆ ಮೊನ್ನೆನ ನಾವು ನೋಡಿದ್ದು, ಮೊನ್ನೆ ಹೋಗಿ ನೋಡೋದಕ್ಕೆ 2 ಕಿಲೋಮೀಟರ್ ಹೋಗೋಕ್ಕಾಗತ್ತಾ ಇಲ್ಲ. ಅದೇ ಒಂದು ತಿಂಗಳಲ್ಲಿ ನಮ್ಮ ಎಲ್ಲ ಬಂದು, ನಾನು ಅವತ್ತಿರ ಊರಲ್ಲಿದ್ದ, ನಂಗೆ ಫೋನ್ ಮಾಡಿದ್ರು, ಊರಲ್ಲಿಲ್ಲ ಅಪ್ಪ ಮಾತಾಡ್ರಪ್ಪ ಅಂದರು. ಶಾಲೆ ಹತ್ರ ಬಂದು ಒಂದು ಸಭೆ ಮಾಡಿ, ಏನಪ್ಪ ಹಿಂಗೆ ಶ್ರಮ ಆಗಿದೆ ಏನಿಲ್ಲ ಅಂತ. ಇಲ್ಲ ಸರ್, ನಾವು ಹೇಳಿದ್ವಿ, ಲೆಟ್ರ್ ಕೊಟ್ಟಿದ್ದೀವಿ, ನಾನು RI ಕೊಟ್ಟಿದ್ದೀನಿ, 3 ಸಲ ಕೊಟ್ಟಿದ್ದೀನಿ, ಆಗಿದೆ ಆಗಿದೆ ಅಂದರು. ಇವಾಗ ಮೊನ್ನೆ ಬಂದ ಮೇಲೆ ಡೀಟೇಲ್ ಗೊತ್ತಾಯಿತು, 16 ಗುಂಟೆಯಲ್ಲಿ ನ್ಯೂಟೌನ್ ಹತ್ರ ಆಗಿರೋದು. ನ್ಯೂಟೌನ್ ಹತ್ರ 16 ಗುಂಟೆ, 16 ಗುಂಟೆ ಮಶಾನ ಆಗುತ್ತಾ? ಆಗಲ್ಲ. ಅದು ಕೆರೆ ತುಂಬೋಗಿದೆ. ಬಂದಿದ್ದು ಮೊನ್ನೆ RI secretary ಬಂದು ಪರಿಚಯ ಮಾಡಿದ್ರು, ಮಾಡಿ ಹೋದ್ರು. ಇವತ್ತು ಅದೇ ತಹಸೀಲ್ದಾರ್ ಮೇಡಮ್ ಲೆಟ್ರ್ ಹಾಕಿದ್ರು, ಪಂಚಾಯತ್ಗೆ ಹಾಕಿದ್ರು, ಮತ್ತೆ ಊರಿಗೆ ಲೆಟರ್ ಬಂದಿತ್ತು. ಊರು ಗ್ರಾಮಸ್ಥರು ಅಕ್ಕ ತಂಗಿ ಎಲ್ಲರೂ ಇದ್ದೀವಿ, ಎಲ್ಲ ಒಗ್ಗಟ್ಟಾಗಿದ್ದೀವಿ. ಯಾರೋ ಒಬ್ಬರು ನಮ್ಗೆ ಮಶಾನ ಬೇಡ ಅಂದರೆ ನಾವು ಕೆರೆಯಲ್ಲೇ ಹಾಕ್ತೀವಿ ಅಂದರೆ ಅದು ನಡೆಯೋಕ್ಕಾಗಲ್ಲ. ಮಶಾನ ಕೆರೆ ತುಂಬೋಗಿದ್ರೆ ಎಲ್ಲಿ ಹಾಕೋಕ್ಕಾಗುತ್ತೆ? ಅದು ನಡೆಯಲ್ಲ. ಒಬ್ರಿಗಾಗ ಎಲ್ರಿಗೂ ಆಗಬೇಕು. ಅದು ರಾಜಕೀಯ ಮಾಡಬಾರ್ದು. ಮಶಾನಕ್ಕೆ ಮಾತ್ರ ಯಾರು ರಾಜಕೀಯ ಮಾತ್ರ ಅದು ಲಾಯಕ್ಕಿಲ್ಲ. ನಾನು ರೇಡಿಯೋ ಹೇಳ್ತೀನಿ, ಮಶಾನಕ್ಕೆ ಅಡ್ಡ ಬಂದರೆ ಲಾಯಕ್ಕಿಲ್ಲ ಅದು. ಇದ್ದಾರೆ ಇವಾಗ 15 ದಿನ, ಕೇವಲ 15 ದಿನ ಟೈಮ್ ಕೊಟ್ಟಿದ್ದಾರೆ. 15 ದಿನದಲ್ಲಿ ನಮ್ಗೆ ಮಶಾನ ಏನನ್ನ ಗುರುತು ಮಾಡಿ JCB ಅಲ್ಲಿ ಆಗಿಲ್ಲ ಅಂದರೆ ಊರವರೆಲ್ಲ ಟಂಪು ಮಾಡ್ಕೊಂಡು ತಾಲೂಕು ಧರಣಿ ಯುದ್ಧ ಹೋರಾಟ ಮಾಡ್ತೀವಿ. ಅದಕ್ಕೆ ನಾವು ಸಿಬ್ಬಂದಿ ಊರು ಗ್ರಾಮಸ್ಥರೆಲ್ಲ ಹೋಗ್ತೀವಿ.
ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ಹಾಕ್ತೀವಿ. ನಮಗೆ 15 ದಿನದಲ್ಲಿ ಸ್ಮಶಾನ ಬೇಕು. ಗುರುತು ಜಾಗ ಫಿಕ್ಸ್ ಮಾಡ್ಬೋದು. ಅವತ್ತು ಇವತ್ತು ಹೋಗಿದ್ರೆ ಇವತ್ತು ಕೇಳಿದ್ರು ಯಾರೋ ಗೌರ್ಮೆಂಟ್ ಅಫಿಷಿಯಲ್ ಬಂದ್ಮೇಲೆ ನಾವು ಒಂದು ಗೌರವ ಕೊಡಬೇಕು. ನೋಡಪ್ಪ, ನಾವೆಲ್ಲ ಲಲಿತ ಮಾಡಿದ್ದೀವಿ, ಕಾಟಕಶ ಮಾಡಿದೇವೆ, ಮತ್ತೆ ಏನೇ ಮಾಡಿದೆ ಗೊತ್ತಿಲ್ಲ, ಮಾಡ್ಕೊಂಡು ಹೋದ್ರು. ಇಲ್ಲ ನಂಗೆ ಬರ್ಕೊಂಡು ಇಷ್ಟಂತ ಅಳತೆ ಬೇಕು ಅಂದ್ರು ಬರ್ಕೊಂಡು 15 ದಿನ 15 ಟೈಮ್ ಕೊಟ್ಟಿದ್ದೀವಿ.
రాండమ్మా, నేను రాడు చెప్పండి
ದಯವಿಟ್ಟು 15 ದಿನ ಅವಕಾಶ. ಆಮೇಲೆ ನಮ್ JCB ಏನ್ ಬೇಕು, ಪಂಚಾಯತಿಯಿಂದ ಏನ್ ಬೇಕೋ ವ್ಯವಸ್ಥೆ ಮಾಡ್ತೀವಿ. ಅವತ್ತು ಬೌಂಡ್ರಿ ಫಿಕ್ಸ್ ಮಾಡ್ತೀವಿ. ನಮ್ಗೆ ಬೇಕೇ ಬೇಕು.
కావాల ఊరు గురించి ఏం మాకేం తొందరలే. సిరిండిలు అన్ని బాగా సౌకర్యాలు బాగున్నాయి. మాకు మశానం కావాలంత మేము పోరాడుతా ఉండేది అంతే. కరెక్ట్ గా నా పెండ్లి 40 ఏండ్లు, 40 ఏండ్లు అంటే మశానమే లేదు. ఎత్తుకొని పోవాలా, ఏడో చెరువులో వేయాల నీళ్ళ చెరువు నిండుకుంటే మాకు మశానం లేదు.
ನಮ್ಗೆ ಅನುಕೂಲ ಇಲ್ಲ. ಸತ್ತೋದ್ರೆ ಎತ್ಕೊಂಡು ಕೆರೆಯಲ್ಲಿ ಹಾಕ್ತೀವಿ. ಪೂಜೆ ಏನು ಮಾಡೋಕ್ಕಾಗಲ್ಲ ನಾವು. ನಮ್ಗೆ ರಕ್ಷಣೆ ಮಾಡಿಕೊಡ್ಬೇಕು.